ಹಲೋ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಮೃತಧಾರೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ವೀಡಿಯೋನ ನೋಡಿ ಅಂತ ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ಗೌತಮ್ ಸರನ ತಂದುಬಿಟ್ಟು ಭೂಮಿಕಾ ಅವರೇ ತಗೊಳ್ಳಿ ಈ ಸರನ, ಇದು ವಂಶ ಪಾರಂಪರ್ಯವಾಗಿ ಬಂದಿರೋದು, ಅಮ್ಮ ನನಗೆ ಕೊಟ್ಟಿದ್ರು, ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿಕಾ ಸರ ನೋಡಿಬಿಟ್ಟು ಇದನ್ನೆಲ್ಲೋ ನೋಡಿದ್ದೀನಲ್ಲ ಅಂತ ಅಂದ್ಕೊಂಡು, ಗೌತಮ್ ಅವರೇ ಇದನ್ನು ಯಾರು ನಿಮಗೆ ಕೊಟ್ಟಿದ್ದು, ಶಕುಂತಲಾ ಅತ್ತೆನಾ ಅಂತ ಕೇಳ್ತಾಳೆ. ಅದಕ್ಕೆ ಹೌದು ಹೌದು, ಇದು ಅಪ್ಪ ಸಾಯೋ ಮುನ್ನ ನನ್ನ ಹೆಂಡ್ತಿಯಾಗಿ ಬರೋಳಿಗೆ ಇದನ್ನು ಕೊಡಬೇಕು ಅಂತ ಎತ್ತಿಟ್ಟಿದ್ರಂತೆ. ಇವಾಗ ನೀವು ಬಂದಿದ್ದೀರಲ್ವ, ಈ ಮನೆ ಮಹಾರಾಣಿ ನೀವೇ ಅಲ್ವಾ, ಅಮ್ಮ ಎತ್ತಿಟ್ಟಿದ್ರಂತೆ, ಅದನ್ನು ಇವಾಗ ಕೊಟ್ಟಿದ್ದಾರೆ, ಅದಕ್ಕೆ ನಾನು ನಿಮಗೆ ತಂದು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಗೌತಮ್ ಅವರು ಹೇಳ್ತಾರೆ. ಆದರೆ ಈ ಸರನ ಅಂತ ಹೇಳಿದಾಗ ಗೌತಮ್ ಅವರು ಯಾಕೆ ಇಷ್ಟ ಆಗಲಿಲ್ವ ಅಂತ ಹೇಳಿದಾಗ, ಚೇಚೆ ಹಾಗೇನಿಲ್ಲ, ಈ ಸರನ ಮುಂಚೆ ನಾನು ಎಲ್ಲೋ ನೋಡಿದ್ದೀನಿ ಅಂತ ಅಂದಾಗ, ಸಾಧ್ಯನೇ ಇಲ್ಲ ಭೂಮಿಕಾ ಅವರೇ, ಅದು ಮುಂಚೆ ಸರ ಕಳೆದೋಗಿತ್ತಲ್ವ, ಅದು ಈಗ ಹೇಗೋ ಸಿಕ್ಕಿದೆ ಸದ್ಯ ಅಂತ ಗೌತಮ್ ಅವ್ರು ಹೇಳ್ತಾರೆ. ಅದಕ್ಕೆ ಭೂಮಿಕಂಗೆ ಅನುಮಾನ ಶುರು ಆಗ್ಬಿಟ್ಟು ಅತ್ತೆ ಏನೋ ಮುಚ್ಚಿಡ್ತಿದ್ದಾರೆ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಭೂಮಿಕಾ ಶಕುಂತಲಾ ಹತ್ರ ಕೇಳೋಕ್ಕೆ ಅಂದ್ಬಿಟ್ಟು ಶಕುಂತಲಾ ಹತ್ರ ಹೋಗ್ತಾಳೆ. ಅತ್ತೆ, ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯನ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಭೂಮಿಕಾ ಹೇಳ್ತಾಳೆ. ಅದಕ್ಕೆ ಶಕುಂತಲಾ, ಓ ಬಾ ಭೂಮಿಕಾ ಕುತ್ಕೋ, ಕಾಫಿ ಕುಡಿತೀಯ ಅಂತ ಹೇಳಿದಾಗ, ಬೇಡ ಅತ್ತೆ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯನ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಶಕುಂತಲನಿಗೆ ಹೇಳ್ತಾಳೆ. ಏನು ವಿಷಯ, ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತ ಕೇಳಿದಾಗ ಭೂಮಿಕಾ ಸರನ ತೋರಿಸ್ತಾಳೆ. ಆ ಸರನ ನೋಡಿದ ತಕ್ಷಣ ಶಕುಂತಲನಿಗೆ ಟೆನ್ಷನ್ ಆಗುತ್ತೆ. ಶಕುಂತಲಾ ಸರನ ನೋಡ್ತಾ ಭೂಮಿಕಾ ಅದು ಅದು ಅಂತ ಹೇಳಿದಾಗ ಭೂಮಿಕಾ ಹೇಳ್ತಾಳೆ, ಹೌದು ಈ ಸರನ ಮಾವ ಅವರು ಈ ಮನೆ ಸೊಸೆಗೆ ಕೊಡಬೇಕು ಅಂತ ಎತ್ತಿಟ್ಟಿದ್ರಂತೆ, ಇದು ಡೈಮಂಡ್ ಸರ, ಇದು ಕಳೆದೋಗಿತ್ತು ಅಂತ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಭೂಮಿ ಅಂದಾಗ, ಹೌದಮ್ಮ ಕಳೆದೋಗಿತ್ತು, ಅದು ಇದು ಇವಾಗ ಹೇಗೋ ಸಿಕ್ಕಿದೆ ಅಂತ ಹೇಳಿದಾಗ ಶಕುಂತಲಾ ಹೇಳ್ತಾಳೆ. ಅದಕ್ಕೆ ಭೂಮಿಕಾ ಹೇಳ್ತಾಳೆ, ನಿಮಗೆ ನೆನಪಿದೆಯಾ ಅತ್ತೆ, ಈ ಸರನ ನಿಮ್ಮ ತಮ್ಮ ನೀವು ಕೂತ್ಕೊಂಡು ತೋರಿಸ್ತಾ ಇದ್ರು, ನೀವು ಕೂತ್ಕೊಂಡು ಮಾತಾಡ್ತಾ ಇರೋದನ್ನು ನಾನು ನಿಮಗೆ ನೋಡಿದ್ದೆ, ಆಮೇಲೆ ಈ ಸರ ನಾಪತ್ತೆ ಆಗಿತ್ತು, ಅದೇನಾಗಿತ್ತು ಅಂತ ಗೊತ್ತಿಲ್ಲ. ನಿಮ್ಮನ್ನು ಗೌತಮ್ ಅವರು ಈ ಸರದ ಬಗ್ಗೆ ಕೇಳಿದಾಗ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರಿ, ನಾನು ಕೇಳಿದಾಗಲೂ ಗೊತ್ತಿಲ್ಲ ಅಂತ ಹೇಳಿದ್ರಿ, ಆಮೇಲೆ ಅದೇ ಬೇರೆ ಸರ ಇದೇ ಬೇರೆ ಸರ ಅಂತ ಹೇಳಿದ್ರಿ, ಅದು ಇದು ಎರಡು ಒಂದೇ ಸರ ಅಲ್ವತ್ತೆ, ನೀವು ಯಾಕೆ ಈ ವಿಷಯನ ಮುಚ್ಚಿಟ್ಟಿದ್ರಿ, ಯಾಕೆ ಈ ಥರ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಭೂಮಿಕಾ ಶಕುಂತಲಾ ಅವ್ರ ಹತ್ರ ಕೋಪ ಮಾಡಿಕೊಂಡು ಮಾತಾಡುವಾಗ ಶಕುಂತಲಾ ಅದು ಭೂಮಿಕಾ ಅದು ಅಂತ ಹೇಳಿದಾಗ, ನಿಮ್ಮನ್ನೇ ಕೇಳ್ತಿರೋದು ಅತ್ತೆ, ಯಾಕೆ ಈ ವಿಷಯನ ಮುಚ್ಚಿಟ್ಟಿದ್ರಿ ಅಂತ ಹೇಳಿದಾಗ ಶಕುಂತಲಾ ಅವರು, ಅಯ್ಯೋ ಇವಳೇನು ಈ ಥರ ಕೋಪ ಮಾಡ್ಕೊಂಡು ನೋಡ್ತಿದ್ದಾಳೆ ಮಾತಾಡ್ತಿದ್ದಾಳೆ, ಅಯ್ಯೋ ಇವಾಗ ಏನು ಹೇಳೋದು ಅಂತ ಹೇಳ್ಬಿಟ್ಟು ಶಕುಂತಲಂಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗಿತ್ತೆ. ಇದಾಗಿರುತ್ತೆ ಇವತ್ತಿನ ಸಂಚಿಕೆ. ಆ್ಯಂಡ್ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you.